ಚಾಣಕ್ಯನ ಕಾಲದಿಂದನೂ ಸಹ ನಮ್ಮಲ್ಲಿ ಗ್ರಾಹಕ ಹಕ್ಕುಗಳ ಬಗ್ಗೆ ಚರ್ಚೆ ನಡೀತಾನೆ ಇತ್ತು. ಜೊತೆಗೆ ಆಧುನಿಕ ಕಾಲದಲ್ಲಿ 1962 ಮಾರ್ಚ್ 15ರಂದು ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಅವರು ಗ್ರಾಹಕರ ಹಕ್ಕುಗಳ ಬಗ್ಗೆ ಒಂದು ಭಾಷಣ ಮಾಡ್ತಾರೆ. ಆ ಭಾಷಣ ಮುಂದೆ ಕನ್ಸ್ಯೂಮರ್ ಬಿಲ್ ಆಫ್ ರೈಟ್ಸ್ ಅನ್ನೋ ಕಾಯ್ದೆ ಜಾರಿಗೆ ಅಮೆರಿಕದಲ್ಲಿ ಈ ಕಾಯ್ದೆ ಜಾರಿಗೆ ಬರೋಕ್ಕೆ ಕಾರಣ ಆಗುತ್ತೆ. ಇದರ ನೆನಪಿಗಾಗಿ ನಾವು ವಿಶ್ವದೆಲ್ಲೆಡೆ ಮಾರ್ಚ್ 15ನೇ ತಾರೀಕಿನಂದು ನಾವು ವಿಶ್ವ ಗ್ರಾಹಕರ ದಿನಾಚರಣೆ ಅಂತ ಆಚರಿಸ್ತಾ ಬರ್ತಿದ್ದೀವಿ. ನಾವು ಈಗ 51ನೇ ವಿಶ್ವ ಗ್ರಾಹಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ದಿನಾಚರಣೆಯ ಪ್ರಯುಕ್ತ ನಾವು ಭಾಷಾ ಕೇಂದ್ರಿತ ಗ್ರಾಹಕ ಚಳವಳಿಯ ಪ್ರಸ್ತುತತೆ ಮತ್ತು ಮಹತ್ವ ಅನ್ನೋ ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೀವಿ. ಜಾನ್ ಎಫ್ ಕೆನಡಿ ಅವರು ತಮ್ಮ ಭಾಷಣದಲ್ಲಿ ಮುಖ್ಯವಾಗಿ 4 ಗ್ರಾಹಕ ಹಕ್ಕುಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಇದರಲ್ಲಿ the right to safety, ಅಂದ್ರೆ ಒಬ್ಬ ಗ್ರಾಹಕನಿಗೆ ತಾನು ಕೊಂಡ ವಸ್ತುವಿನಿಂದ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಯಾವುದೇ ರೀತಿಯ ಅಪಾಯ ಉಂಟು ಆಗಬಾರ್ದು. The right to be informed, ತಾನು ಕೊಂಡ ವಸ್ತುವಿನ ಬಗ್ಗೆ ಪ್ರತಿಯೊಂದು ಮಾಹಿತಿಯೂ ಒಬ್ಬ ಗ್ರಾಹಕನಿಗೆ ಪಡೆಯೋ ಹಕ್ಕಿದೆ. ರೈಟ್ ಟು ಚೂಸ್, ಗ್ರಾಹಕ ತನಗೆ ಬೇಕಾದ ವಸ್ತುವನ್ನ ಕೊಳ್ಳೋ ಒಂದು ಆಯ್ಕೆಯ ಸ್ವತಂತ್ರ ಗ್ರಾಹಕನಿಗಿದೆ. The right to be heard, ಗ್ರಾಹಕನಿಗೆ ತಾನು ಕೊಂಡ ವಸ್ತುವಿನ ಬಗ್ಗೆ ಯಾವುದಾದ್ರೂ ದೂರಿದ್ದರೆ ಆ ದೂರನ್ನ ಕೊಡೋ ಹಕ್ಕು ಕೂಡ ಒಬ್ಬ ಗ್ರಾಹಕನಿಗೆ ಇರುತ್ತೆ. ಪ್ರಪಂಚದಲ್ಲಿ ನಾವು ನೋಡಿದರೆ ಬಹುಪಾಲು ಎಲ್ಲಾ ದೇಶದ ಗ್ರಾಹಕ ಕಾನೂನು ಈ 4 ಗ್ರಾಹಕ ಹಕ್ಕುಗಳ ಮೇಲೆ ರೂಪುಗೊಂಡಿದೆ. ಇತ್ತೀಚೆಗೆ ವಿಶ್ವಸಂಸ್ಥೆಯವರು ಕೂಡ ಗ್ರಾಹಕ ಹಕ್ಕನ್ನ ಮಾನವ ಹಕ್ಕುಗಳು ಅಂತ ಕರೆಯೋ ನಿಟ್ಟಿನಲ್ಲಿ ಒಂದು ಚರ್ಚೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಮುಂದೆ 1986 ಡಿಸೆಂಬರ್ 24ರಲ್ಲಿ ನಮ್ಮ ಭಾರತದಲ್ಲಿ ಕೂಡ ಗ್ರಾಹಕ ಹಕ್ಕುಗಳನ್ನು ರಕ್ಷಿಸೋಕೆ ಅಂತ consumer protection act of 1986 ಅನ್ನೋ ಒಂದು ಕಾಯ್ದೆ ಬಂತು. ನಮ್ಮಲ್ಲಿ ಕೂಡ ನಾನು ಮೇಲೆ ಹೇಳಿದ 4 ಹಕ್ಕುಗಳಾದ right to safety, right to be informed, right to choose ಮತ್ತು ರೈಟ್ ಟು ಬಿ ಹರ್ಡ್ ಅನ್ನೋ ಒಂದು ಹಕ್ಕುಗಳ ಮೇಲೆನೆ ನಾವು ಗ್ರಾಹಕ ಹಕ್ಕು ಕಾಯ್ದೆಯನ್ನು ರೂಪಿಸಿಕೊಂಡಿದ್ದೀವಿ. ಇತ್ತೀಚೆಗೆ ನಾವು ಇನ್ನೊಂದು ಗಮನಿಸ್ತಿರ್ಬೋದು, ಬರೀ ಖಾಸಗಿ ಸಂಸ್ಥೆಗಳಿಂದ ವಸ್ತುಗಳನ್ನ ಕೊಳ್ಳೋರನ್ನ ಮಾತ್ರ ನಾವು ಗ್ರಾಹಕರು ಅಂತ ಅನ್ಕೋತಾ ಇಲ್ಲ. ಆ ಖಾಸಗಿ ಕಂಪನಿಗಳಿಂದ ವಸ್ತುಗಳನ್ನ ಕೊಳ್ಳೋ ಗ್ರಾಹಕರ ಜೊತೆಗೆ ಸರ್ಕಾರದ ಸವಲತ್ತುಗಳನ್ನ ಪಡೆಯೋ ಪ್ರತಿಯೊಬ್ಬ ನಾಗರಿಕನ್ನು ಸಹ ನಾವು ಗ್ರಾಹಕರು ಅಂತ ಕರಿತಾ ಇದ್ದೀವಿ. ಅಂದ್ರೆ ಒಬ್ಬ ಮನುಷ್ಯ ತನ್ನ ಮನೆಯಿಂದ ಆಚೆ ಬಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಗ್ರಾಹಕನಾಗಿದ್ದಾನೆ. ಕೆಲವು ಸರಿ ಖಾಸಗಿ ಸಂಸ್ಥೆಯ ಗ್ರಾಹಕ ಆಗ್ಬೋದು ಅಥವಾ ಕೆಲವು ಸರಿ ಸರ್ಕಾರಿ ಸಂಸ್ಥೆಯಿಂದ ಗ್ರಾಹಕ ಆಗ್ಬೋದು. ಹೀಗೆ ನಮ್ಮ ಭಾರತದಲ್ಲಿ ಗ್ರಾಹಕ ಹಕ್ಕುಗಳ ಬಗ್ಗೆ ಹೇಗಿದೆ, ಗ್ರಾಹಕ ಹಕ್ಕುಗಳನ್ನ ನಾವು ಹೇಗೆ ಕಾಪಾಡ್ಕೋತಾ ಇದೀವಿ ಅಂತ ನೋಡಿದ್ರೆ, ನಮ್ಮಲ್ಲಿ ಹೆಚ್ಚು ಗ್ರಾಹಕ ಹಕ್ಕು ಅಂದಾಗ ನಾವು ಚರ್ಚೆ ಮಾಡೋದು ಹೆಚ್ಚಾಗಿ ತೂಕ, ಅಳತೆ, ಗುಣಮಟ್ಟದ ಬಗ್ಗೆನೇ ನಾವು ಹೆಚ್ಚು ಚರ್ಚೆ ಮಾಡ್ತೀವಿ ಹೊರತುನೆ ಇದರಲ್ಲಿ ನಮ್ಮ ಈ 4 ಹಕ್ಕುಗಳಲ್ಲಿ ಮುಖ್ಯವಾದ ರೈಟ್ ಟು ಬಿ ಇನ್ಫಾರ್ಮ್ಡ್ ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಗಮನನೇ ಕೊಡೋದು ನಮಗೆ ಎದ್ದು ಕಾಣಿಸ್ತಿದೆ. ಅಂದ್ರೆ ಮುಖ್ಯವಾಗಿ ಈ ಎಲ್ಲಾ ಹಕ್ಕುಗಳನ್ನು ದಕ್ಕಿಸ್ಕೊಳ್ಬೇಕಾದ್ರೆ ನಮಗೆ ಮುಖ್ಯವಾದದ್ದು, ಒಬ್ಬ ಗ್ರಾಹಕನಿಗೆ ಮುಖ್ಯವಾದದ್ದು ಗ್ರಾಹಕನ ಭಾಷೆ. ಅಂದ್ರೆ right to safety, right to be informed. Right to safety ಮತ್ತೆ ರೈಟ್ ಟು ಬಿ ಇನ್ಫಾರ್ಮ್ಡ್ ಅನ್ನೋದು ಪ್ಯಾರಲಲ್ ಆಗಿ ಒಂದ್ರ ಜೊತೆ ಒಂದು ಇದ್ದೇ ಇರುತ್ತೆ. ಅಂದ್ರೆ ರೈಟ್ ಟು ಸೇಫ್ಟಿ ಅಂದಾಗ ಒಂದು ವಸ್ತುವಿನಿಂದ ಏನು ತೊಂದರೆ ಆಗಬಾರ್ದು, ತೊಂದರೆ ಆಗಬಾರ್ದು ಅಂದ್ರೆ ತೊಂದರೆ ಆದಾಗ ಏನ್ ಮಾಡ್ಕೋಬೇಕು ಅನ್ನೋದು ಕೂಡ ಒಬ್ಬ ಗ್ರಾಹಕನ ಭಾಷೆಯಲ್ಲಿದ್ದಾಗ ಅವನು ಅದರಿಂದ ಆ ಅಪಾಯದಿಂದ ಎದ್ದು ಬರೋಕ್ಕೂ ಆಚೆ ಬರೋದಕ್ಕೂ ಕೂಡ ಸುಲಭ ಆಗುತ್ತೆ. ಮತ್ತೆ ಒಂದು ವಸ್ತು ಕೊಂಡಾಗ ರೈಟ್ ಟು ಬಿ ಇನ್ಫಾರ್ಮ್ಡ್ ಅಂದ್ರೆ ಒಂದು ವಸ್ತುವಿನ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಇರಬೇಕು. ಅಂದಾಗ ಮಾಹಿತಿ ಯಾವ ಭಾಷೆಯಲ್ಲಿ ಇರಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಒಬ್ಬ ಗ್ರಾಹಕನ ಭಾಷೆಯಲ್ಲಿ ಇನ್ಫಾರ್ಮೇಶನ್, ಒಂದು ಮಾಹಿತಿ ಇದ್ರೆ ಅವಾಗ ಅವನಿಗೆ ಅರ್ಥ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ. ಅವ್ನು ಬೇರೆ ಒಂದು ಭಾಷೆಯಲ್ಲಿ ಇದ್ರೆ ಆ ಹಕ್ಕಿದ್ದು ಇಲ್ದಂಗೆ ಆಗುತ್ತೆ. ಸೊ ಮುಖ್ಯವಾಗಿ ಈ ನಾಲ್ಕು ಹಕ್ಕುಗಳನ್ನ ನಾವು ದಕ್ಕಿಸ್ಕೋಬೇಕಂದ್ರೆ ನಮ್ಮ ಭಾಷೆ ಅಂದ್ರೆ ಗ್ರಾಹಕರ ಭಾಷೆ ಅತ್ಯಂತ ಮುಖ್ಯವಾದದ್ದು. ಆದ್ರೆ ನಾವು ಹಲವಾರು ಕಡೆ ಅದನ್ನ ಆ ಬಗ್ಗೆ ಚರ್ಚೆನೆ ಮಾಡ್ತಿಲ್ಲ. ಅಂದ್ರೆ ಗ್ರಾಹಕನ ಭಾಷೆ ಅತ್ಯಂತ ಮುಖ್ಯ ಅನ್ನೋದ್ರ ಬಗ್ಗೆ ನಾವು ಎಲ್ಲೂ ಗಮನನೇ ಹರಿಸ್ತಾ ಇಲ್ಲ. ಅದರಿಂದ ಏನಾಗ್ತದೆ, ಕರ್ನಾಟಕದ ಮಾರುಕಟ್ಟೆ ಆಗ್ಬೋದು ಅಥವಾ ಕರ್ನಾಟಕದ ಆಡಳಿತದಲ್ಲಿ ಇವತ್ತು ಒಬ್ಬ ಜನಸಾಮಾನ್ಯ, ಕನ್ನಡದ ಜನಸಾಮಾನ್ಯ ಕನ್ನಡದಲ್ಲಿ ಸೇವೆ ಪಡೆಯೋದಕ್ಕೆ ಕಷ್ಟಪಡ್ತಾ ಇದ್ದಾನೆ. ಇದು ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬಹುತೇಕ ನಾನು ನಮ್ಮ ಕನ್ನಡ ಗ್ರಾಹಕ ಕೂಟದವ್ರು ನೋಡಿದಂಗೆ ಪ್ರತಿಯೊಂದು ರಾಜ್ಯಗಳಲ್ಲೂ ಇದೇ ಸ್ಥಿತಿ ಇದೆ. ಇದರಲ್ಲೇನು ಬೇರೆ ಸ್ಟೇಟಲ್ಲೇನೋ ಬದಲಾವಣೆ ಇದೆ, ಬೇರೆದ್ರಲ್ಲೇನೋ ಚೇಂಜಸ್ ಇದೆ, ಅವರೇನೋ ನಮಗಿಂತ ಮುಂದೆ ಇದ್ದಾರೆ ಆ ಥರ ಏನಿಲ್ಲ. ಇಲ್ಲಿ ಇನ್ನೊಂದು ಗಮನಿಸಬೇಕು, ನಾವು ಯಾವಾಗ್ಲಾದ್ರೂ ಈ ತರ ನಾವು ಭಾಷಾ ಆಯಾಮ ತರಕ್ ನೋಡಿದಾಗ ಭಾರತದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ತುಂಬಾ ಕಡೆ ನಮ್ಗೆ ಈ ತರ ಉತ್ತರ ಸಿಕ್ಕಿದೆ. ಏನಂದ್ರೆ ಭಾರತದಲ್ಲಿ 25, 30, 40 ಭಾಷೆ ಇದೆ, ಹೇಗೆ ಗ್ರಾಹಕ ಸೇವೆಯನ್ನ ಕನ್ನಡದಲ್ಲಿ ಕೊಡೋಕ್ ಸಾಧ್ಯ ಅಥವಾ ಇನ್ನೊಂದು ಯಾವ್ದಾದ್ರು ಭಾರತೀಯ ಭಾಷೆಯಲ್ಲಿ ಕೊಡೋಕ್ ಸಾಧ್ಯ ಅಂತ ನಮ್ಗೆ ಹೇಳ್ತಾರೆ. ತುಂಬಾ ಜನರ ಕಡೆ ನಾವು ಕೇಳಿರ್ಬೋದು ಅದನ್ನ. ಆದ್ರೆ ನಾವಿಲ್ಲಿ ಗಮನಿಸಬೇಕಾದ ಒಂದು ಅಂಶ ಇದೆ, ಏನಂದ್ರೆ ಕರ್ನಾಟಕದಲ್ಲಿ ಒಂದು ಹತ್ತತ್ರ 6 ಕೋಟಿ ಕನ್ನಡಿಗರಿದ್ದಾರೆ. ಆ 6 ಕೋಟಿ ಜನರು ಕನ್ನಡವನ್ನೇ ತಮ್ಮ ದಿನನಿತ್ಯದ ಬಳಕೆಯಲ್ಲಿ ಬಳಸ್ತಾ ಇದ್ದಾರೆ. ಜೊತೆಗೆ ನೀವು ಬೇರೆ ಕಡೆ ಬೇರೆ ದೇಶ ನೋಡಿ, ಬೇರೆ ಅಂದ್ರೆ 6 ಕೋಟಿಗಿಂತ ಕಡಿಮೆ ಇರೋ ಜನಸಂಖ್ಯೆಯ ತುಂಬಾ ದೇಶಗಳಿವೆ. ಆ ದೇಶಗಳಲ್ಲಿ 6 ಕೋಟಿಗಿಂತ ಕಡಿಮೆ ಇದ್ರೂ ಸಹ ನಮ್ಮ ಮಾರುಕಟ್ಟೆ ಲೆಕ್ಕದಲ್ಲಿ ತಗೊಂಡ್ರೆ ಮಾರುಕಟ್ಟೆ ಕರ್ನಾಟಕಕ್ಕಿಂತ ಚಿಕ್ಕದು. ಆ ಮಾರುಕಟ್ಟೆಯಲ್ಲಿ ಕೂಡ ಆ ಗ್ರಾಹಕರು, ಅಲ್ಲಿನ ಆ ದೇಶದ ಗ್ರಾಹಕರು ಅವರವರ ಭಾಷೆಯಲ್ಲಿ ಪಡ್ಕೋತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ಅದು ಸಾಧ್ಯ ಆಗ್ತಿಲ್ಲ, ಇನ್ನೂನೆ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಸಾಧ್ಯ ಆಗ್ತಿಲ್ಲ. ಈ ಕರ್ನಾಟಕದ ಉದ್ಯಮ ಎಷ್ಟು ದೊಡ್ಡದು ಅಂದ್ರೆ, ಇವತ್ತು ನೀವು ಔಷಧಿ ಉದ್ಯಮ ತಗೊಳ್ಳಿ, ಆಟೋಮೊಬೈಲ್ ಉದ್ಯಮ ತಗೊಳ್ಳಿ, ಅಥವಾ ಎಲೆಕ್ಟ್ರಾನಿಕ್ ವಸ್ತುಗಳು ತಗೊಳ್ಳಿ, ಮನೋರಂಜನೆ ತಗೊಳ್ಳಿ, ಯಾವುದೇ ಒಂದು ಉದ್ಯಮ ತಗೊಂಡ್ರು ಇಲ್ಲಿ ಸಾವಿರಾರು ಕೋಟಿ ಅಷ್ಟು ಲಾಭ ತರೋ ಉದ್ಯಮಗಳಿವೆ. ನೀವು ಔಷಧಿ ಉದ್ಯಮ ತಗೊಂಡ್ರೆ ತುಂಬಾ ದೊಡ್ಡ ಉದ್ಯಮನೇ ಇದೆ, ಸಾವಿರಾರು ಕೋಟಿ ಉದ್ಯಮ ಇದೆ, ಸಾವಿರಾರು ಕೋಟಿ ಅಷ್ಟೇ ಲಾಭ ಬರುತ್ತೆ. ಔಷಧಿ ಉದ್ಯಮಕ್ಕೂ ಬರುತ್ತೆ, ಆಟೋಮೊಬೈಲ್ಗೂ ಬರುತ್ತೆ. ಆದ್ರೆ ನಿಮಗೆ ಕೆಲವೊಂದು ಲಕ್ಷ ರೂಪಾಯಿ ಹಾಕ್ಬಿಟ್ಟು ಕನ್ನಡದಲ್ಲಿ ಸೇವೆ ಕೊಡಿ ಅಂದಾಗ ಮಾತ್ರ ಹಿಂದೆ ಉಳ್ಕೊಂಡ್ಬಿಡ್ತಾರೆ. ನೀವು ಔಷಧಿ ಲೆಕ್ಕಕ್ಕೆ ಬಂದಾಗ ಕರ್ನಾಟಕದಲ್ಲಿ ಅಮೃತಾಂಜನ್ ಮಠಲ್ ತೊಳೆ ಅಥವಾ ಮೂ ಅಂತ ಒಂದು ಯಾವುದೋ ಒಂದು ಔಷಧಿ ತಗೊಳ್ಳಿ, ಅದನ್ನ ಹೇಗೆ ಬಳಸಬೇಕು ಅನ್ನೋದು ಎಲ್ಲೂ ಕನ್ನಡದಲ್ಲಿ ಬರದೇ ಇರೋದಿಲ್ಲ. ಅಂದ್ರೆ ಔಷಧಿ ಅಂದಾಗ ಏನಾಗುತ್ತೆ, ಔಷಧಿನ ನಾವು ಸರಿಯಾಗಿ ಬಳಸ್ಕೊಂಡ್ರೆ ನಮ್ಮ ಜೀವಕ್ಕೆ ತೊಂದರೆ ಆಗಲ್ಲ, ನಾವು ಏನಾದ್ರು ನೋವಿನಿದ್ರೆ ನಾವು ಆಚೆ ಬರಕ್ ಸಾಧ್ಯ ಆಗತ್ತೆ. ಅಕಸ್ಮಾತ್ ನಾವೇನಾದ್ರೂ ಔಷಧಿನ ಸರಿಯಾಗಿ ಬಳಕೆ ಮಾಡಲಿಲ್ಲ ಅಂದ್ರೆ ನಮಗೆ ಜೀವಕ್ಕೆ ಕತ್ತು ತರೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಿದ್ರು ಕೂಡ ನಮ್ಮ ಜೀವಕ್ಕೆ ಕುತ್ತು ತರೋ ಸ್ಥಿತಿ ಇದ್ರೂ ಕೂಡ ನಮ್ಗೆ ಇವತ್ತು ಔಷಧಿ ಮೇಲೂ ಕೂಡ ಕನ್ನಡದಲ್ಲಿ ಮಾಹಿತಿ ಸಿಗಲ್ಲ. ಗ್ಯಾಸ್ ಸಿಲಿಂಡರ್ ತಗೊಳ್ಳಿ, ಗ್ಯಾಸ್ ಸಿಲಿಂಡರ್ ಅಪಾಯ ಏನಾದ್ರು ಲೀಕ್ ಆದಾಗ ಏನ್ ಮಾಡ್ಬೇಕು, ಯಾವ ತರ ಎಚ್ಚರಿಕೆ ವಹಿಸ್ಬೇಕು ಅನ್ನೋದ್ರ ಬಗ್ಗೆ ಕನ್ನಡದಲ್ಲಿ ಇರೋದಿಲ್ಲ. ಬ್ಯಾಂಕ್ಗಳು ತಗೊಂಡ್ರೆ ಬ್ಯಾಂಕಲ್ಲಿ ನಿಮ್ಗೆ ಫೋನ್ ಬ್ಯಾಂಕಿಂಗ್ ಅಲ್ಲಿ ಬ್ಯಾಂಕ್ ಬಹಳ ಮುಖ್ಯ. ಹಣಕಾಸು ವ್ಯವಹಾರ ನಮ್ಗೆ ನಮ್ಮ ಭಾಷೆಯಲ್ಲಿ ಇದ್ರೆ ನಾವು ಪರಿಣಾಮಕಾರಿಯಾಗಿ ನಾವು ನಮ್ಮ ಹಣಕಾಸಿನ ಬಗ್ಗೆ ಪ್ಲಾನ್ ಮಾಡ್ಬೋದು. ಅಥವಾ ನಮ್ಗೆ ಏನಾಗುತ್ತೆ ಅಂದ್ರೆ ಕನ್ನಡದಲ್ಲಿ ಬ್ಯಾಂಕ್ಗಳಲ್ಲಿ ಸೇವೆ ಸಿಗದೇ ಇದ್ದಾಗ ಏನಾಗುತ್ತೆ, ನಾವು ಮೋಸ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಇದೇ ತರ ಇತ್ತೀಚೆಗೆ RBIನವರು ಒಂದು ಕಾನೂನು ಕೂಡ ಮಾಡ್ಕೊಂಡಿದ್ದಾರೆ. ಏನಂದ್ರೆ ಚೆಕ್ ಬುಕ್ ಅಲ್ಲಿ ಇನ್ಮೇಲಿಂದ ಹಿಂದಿ ಇಂಗ್ಲಿಷ್ ಮಾತ್ರ ಇರ್ಬೇಕಂತೆ, ಇನ್ ಯಾವ ಭಾಷೆನೂ ಬೇರೆ ಭಾಷೆ ಇರ್ಲೇಬಾರ್ದಂತೆ. ಹಾಗಂತ ಒಂದು ಕಾನೂನು ಕೂಡ ಸದ್ಯದಲ್ಲಿ ಮಾಡ್ಕೊಂಡಿದ್ದಾರೆ. ಇದೇ ತರ ನಾವು ಆಟೋಮೊಬೈಲ್ ಕಾರ್ ತಗೋತೀವಿ, 6 ಲಕ್ಷ 10 ಲಕ್ಷ ಕೊಟ್ಟು ಕಾರ್ ತಗೋತೀವಿ, ಕಾರ್ಗೆ ಒಂದು ಮ್ಯಾನ್ಯುವಲ್ ಕೊಡ್ತಾರೆ, ಅದು ಕನ್ನಡದಲ್ಲಿ ಇರಲ್ಲ. ಯಾವುದೋ ಮನೆಗೊಂದು ಫ್ರಿಜ್ ತಗೋತೀವಿ ಅಥವಾ ವಾಷಿಂಗ್ ಮಿಷಿನ್ ತಗೋತೀವಿ, ಮೊಬೈಲ್ ತಗೋತೀವಿ, ಇಲ್ಲೆಲ್ಲೂ ಕೂಡ ಕನ್ನಡದಲ್ಲಿ ನಮಗೆ ಹೇಗೆ ಬಳಸಬೇಕು ಅನ್ನೋ ತರ ಎಲ್ಲೂ ಯಾವ ಕನ್ನಡಿಗರಿಗೂ ಸಿಗ್ತಾ ಇಲ್ಲ. ಈ ಎಲ್ಲ ಸ್ಥಿತಿ ಬದಲಾಗಬೇಕು, ನಮಗೆ ಕನ್ನಡಿಗರಿಗೆ ಕನ್ನಡದಲ್ಲೇ ಗ್ರಾಹಕ ಸೇವೆ ಸಿಗಬೇಕು ಅಂತ ನಾವು 4 ವರ್ಷದಿಂದ ಜಾಗೃತ ಗ್ರಾಹಕರು ಅನ್ನೋ ಒಂದು ಗೂಗಲ್ ಗುಂಪನ್ನ ಪ್ರಾರಂಭ ಮಾಡಿದ್ವಿ. 8-10 ತಿಂಗಳಿಂದ ಈ ಗೂಗಲ್ ಗುಂಪಿನಿಂದ ಒಂದು ಕನ್ನಡ ಗ್ರಾಹಕ ಕೂಟ ಅನ್ನೋ ಒಂದು ಸಂಸ್ಥೆಯನ್ನು ಕೂಡ ಕೊಟ್ಟಿದ್ದೀವಿ. ಈ ಸಂಸ್ಥೆ ಮೂಲಕ ಜನಜಾಗೃತಿ ಮೂಡಿಸ್ತಾ ಇದೀವಿ. ಗ್ರಾಹಕ ಸೇವೆಯಲ್ಲಿ ಗ್ರಾಹಕರಾಗಿ ಕನ್ನಡನ ಒತ್ತಾಯ ಮಾಡಿ ನಿಮಗೆ ಸುಲಭ ಆಗುತ್ತೆ ಅನ್ನೋ ಥರ ಗ್ರಾಹಕರಿಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದೀವಿ. ಜೊತೆಗೆ ಬ್ಯಾಂಕ್ಗಳಲ್ಲಿ ATM ನಲ್ಲಿ ಕನ್ನಡದಲ್ಲಿ ವ್ಯವಹರಿಸೋಕೆ ಸಾಧ್ಯ ಆಗಬೇಕು ಅಂತ ಬ್ಯಾಂಕ್ಗಳ ಮೇಲೆ ಒತ್ತಡ ಹಾಕ್ತಾ ಇದೀವಿ. ಇತ್ತೀಚೆಗೆ ತುಂಬಾ ATMಗಳಲ್ಲಿ ಬದಲಾವಣೆ ಕಾಣ್ತಾ ಇದೆ, ಇನ್ನೂ ಕಾಣಬೇಕಾಗಿದೆ. ಈ ತರ ಫೋನ್ ಬ್ಯಾಂಕ್ ಅಲ್ಲಿ ಕನ್ನಡದಲ್ಲಿ ಬರಬೇಕು ಅಂತ ತುಂಬಾ ಬ್ಯಾಂಕ್ಗಳ ಜೊತೆ ಮಾತಾಡ್ತಾ ಇದೀವಿ. ಸದ್ಯದಲ್ಲಿ HDFC ಅವರು ಕೊಟ್ಟಿದ್ದಾರೆ, ಇನ್ನು ಬೇರೆ ಬೇರೆ ಬ್ಯಾಂಕ್ಗಳ ಜೊತೆ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ. ಜೊತೆಗೆ RBIನವರು ಚೆಕ್ ಬುಕ್ ನಲ್ಲಿ ಕನ್ನಡ ಇರಲೇಬಾರ್ದು ಅಂತ ನಿಯಮ ಏನ್ ಮಾಡ್ಕೊಂಡಿದ್ದಾರೆ, ಆ ನಿಯಮನ ಬದಲಿಸಿ ಅನ್ನೋ ತರ ಒಂದಷ್ಟು ಸಲಹೆಗಳನ್ನು ಕೂಡ RBI ಅವ್ರಿಗೆ ಕೊಡ್ತಾ ಇದೀವಿ. ಇನ್ನು ಸೂಪರ್ ಮಾರ್ಕೆಟ್, ಮಾಲ್ಗಳಲ್ಲಿ, ಕೆಫೆಗಳಲ್ಲಿ ಕನ್ನಡದ ವಾತಾವರಣ ಇರಬೇಕು ಅಂತ ತುಂಬಾ ಮಾಲ್ಗಳಿಗೆ, ತುಂಬಾ ಸೂಪರ್ ಮಾರ್ಕೆಟ್ಗಳಿಗೆ ದೂರುಗಳನ್ನ ಕೊಟ್ಟಿದ್ದೀವಿ. ಇತ್ತೀಚೆಗೆ ಕಾಫಿ ಡೇನವರು ಕನ್ನಡ ಹಾಡು ಹಾಕಲ್ಲ ಅಂತ ನಮ್ಮ ಗೆಳೆಯರೊಬ್ಬರಿಗೆ ಹೇಳಿದಾಗ ಅದನ್ನ ನಾವು ಸೀರಿಯಸ್ ಆಗಿ ತಗೊಂಡು ನಾವು ಅವ್ರಿಗೆ ಪತ್ರಗಳು ದೂರು ಕೊಟ್ವಿ. ದೂರಕ್ಕೆ ಸರಿಯಾಗಿ ಸ್ಪಂದನೆ ಸಿಕ್ಲಿಲ್ಲ ಅಂದಾಗ ನಾವು ಆ ಸಂಸ್ಥೆಯ ಕಾಫಿ ಡೇ ಸಂಸ್ಥೆಯ ಮೇಲಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ನಮ್ಮ ಹಕ್ಕೊತ್ತಾಯ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. ಅವರಿಂದ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ನಮಗೆ. ಜೊತೆಗೆ ನಾವು ಕೊಳ್ಳೋ ವಸ್ತುವಿನ ಬೇರೆ ಬೇರೆ ವಸ್ತು ಇರ್ಬೋದು, ಅಂದ್ರೆ ಫ್ರಿಡ್ಜ್, ವಾಷಿಂಗ್ ಮಿಷನ್, ಮೊಬೈಲ್, ಈ ತರ ಬೇರೆ ಬೇರೆ ವಸ್ತುಗಳು, ಎಲೆಕ್ಟ್ರಾನಿಕ್ ವಸ್ತುಗಳ ಮ್ಯಾನ್ಯುಯಲ್ಗಳು ಕನ್ನಡದಲ್ಲಿ ಬರಬೇಕು ಅನ್ನೋ ತರ ಹಲವಾರು ಕಂಪ್ನಿಗಳಿಗೆ ನಾವು ದೂರನ್ನು ದಾಖಲು ಕೊಟ್ಟಿದ್ದೀವಿ. ಸರ್ಕಾರಿ ಸೇವೆಗಳು ಕನ್ನಡದಲ್ಲಿ ಬರಬೇಕು, ಜೊತೆ ಸರ್ಕಾರಿ ವೆಬ್ಸೈಟ್ಗಳು ಕನ್ನಡದಲ್ಲಿ ಇರಬೇಕು ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಟ್ರಾಫಿಕ್ ಪೊಲೀಸ್ ಸೇರಿದಂತೆ ಅನೇಕ ಸರ್ಕಾರಿ ಇಲಾಖೆಗಳು ಇತ್ತೀಚೆಗೆ ಸಾಮಾಜಿಕ ತಾಣಗಳಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರು ಸಾಮಾಜಿಕ ತಾಣದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಕನ್ನಡದಲ್ಲಿ ವ್ಯವಹರಿಸಬೇಕು ಅನ್ನೋ ನಿಟ್ಟಲ್ಲಿ ಅವ್ರ ಜೊತೆ ಚರ್ಚೆಗಳು ನಡೆದಿವೆ. ಈಗ ನಾವು ಟ್ರಾಫಿಕ್ ಪೊಲೀಸ್ ಅವರದ್ದು ಕೂಡ ಗಮನಿಸ್ಬೋದು, ಬೆಂಗಳೂರು ಸಿಟಿ ಪೊಲೀಸ್ ಅವ್ರದ್ದು ಗಮನಿಸ್ಬೋದು. ಅವರೆಲ್ಲ ಇವಾಗ ಅವರು ತಮ್ಮ ಫೇಸ್ಬುಕ್ ಕಮೆಂಟ್ಸ್ ಅಲ್ಲಿ ಕೂಡ ಕನ್ನಡದಲ್ಲಿ ಜಾಗೃತಿ ಮೂಡಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ಮುಖ್ಯವಾಗಿ ಜಾಹೀರಾತು ಅಂದ್ರೆ ಇಲ್ಲಿ ರೇಡಿಯೋನಲ್ಲಿ ಕೊಡೋ ಜಾಹೀರಾತು ಆಗ್ಬೋದು, ಟಿವಿನಲ್ಲಿ ಕೊಡೋ ಜಾಹೀರಾತು ಆಗ್ಬೋದು, ಅಥವಾ ನಾವು ಆಚೆ ಎಲ್ಲರೂ ಹೋದಾಗ ಹೋರ್ಡಿಂಗ್ಸ್ಗಳೆಲ್ಲ ಜಾಹೀರಾತು ಆಗ್ಬೋದು. ಈ ಎಲ್ಲಾ ಜಾಹೀರಾತಲ್ಲಿ ಕನ್ನಡದಲ್ಲಿ ಜಾಹೀರಾತುಗಳು ಕನ್ನಡದಲ್ಲಿ ಬರಬೇಕು. ಬಂದಾಗ ಒಬ್ಬ ಕನ್ನಡಿಗನಿಗೆ ಆ ವಸ್ತುವಿನ ಬಗ್ಗೆ ತಿಳ್ಕೊಳ್ಳೋಕೆ ಸುಲಭ ಆಗತ್ತೆ. ಆ ವಸ್ತುವಿನ ಬಗ್ಗೆ ತಿಳ್ಕೊಂಡ್ಮೇಲೆ ಅವನಿಗೆ ಆಯ್ಕೆ ಮಾಡ್ಕೊಳ್ಳೋಕೆ ಸುಲಭ ಆಗತ್ತೆ, ಯಾವ ವಸ್ತು ಕೊಂಡ್ರೆ ಒಳ್ಳೇದು ಅನ್ನೋದು ಅವನಿಗೆ ಆಯ್ಕೆ ಸ್ವತಂತ್ರಕ್ಕೆ ಸಿಕ್ಕ ಮನ್ನಣೆ ಆಗತ್ತೆ ಅನ್ನೋ ದೃಷ್ಟಿಯಲ್ಲಿ ನಾವು ಹಲವಾರು ಕಂಪ್ನಿಗಳಿಗೆ ಪತ್ರ ಬರೆದು ಕನ್ನಡದಲ್ಲಿ ಜಾಹೀರಾತು ನೀಡಿ ಅನ್ನೋ ನಿಟ್ಟಲ್ಲಿ ಮಾತಾಡಿದೀವಿ. ಹಲವಾರು ಕಡೆ ಬದಲಾವಣೆಗಳು ಕಂಡಿದ್ದೀವಿ. ಜೊತೆಗೆ KSRTC, BMTC ಅಥವಾ VRL ತರದ ಅನೇಕ ಬಸ್ಗಳಲ್ಲಿ ಕನ್ನಡದಲ್ಲಿ ಮನರಂಜನೆ ಸಿಗಬೇಕು ಅನ್ನೋದ್ರ ಬಗ್ಗೆ ಹಲವಾರು ದೂರು ಕೊಟ್ಟಿದ್ದೀವಿ. ಹಲವಾರು KSRTC ನಲ್ಲಿ ಬದಲಾವಣೆ ಆಗಿದೆ, BMTC ನಲ್ಲಿ ನಿಯಮನೆ ಮಾಡಿದ್ದಾರೆ, ಇವಾಗ ಕನ್ನಡದಲ್ಲೇ ಹಾಡುಗಳನ್ನು ಹಾಕಬೇಕು ಅನ್ನೋ ತರ ಒಂದು ನಿಯಮ ಕೂಡ ಮಾಡಿದ್ದಾರೆ. VRL ನಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಹೀಗೆ KSRTC ಟಿಕೆಟ್ಗಳಲ್ಲಿ ಕನ್ನಡದಲ್ಲಿ ಇರಬೇಕು, ರಿಸರ್ವೇಶನ್ ಟಿಕೆಟ್ನಲ್ಲಿ ಕನ್ನಡ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ದೂರು ಕೊಡ್ತಾ ಇದೀವಿ. ಜೊತೆಗೆ ಏರ್ಪೋರ್ಟ್ನ ಸಿಬ್ಬಂದಿಗಳಿಗೆ ಕನ್ನಡದಲ್ಲಿ ವ್ಯವಹರಿಸೋಕೆ ಸಾಧ್ಯ ಆಗಬೇಕು ಅನ್ನೋ ನಿಟ್ಟಲ್ಲಿ ಅವ್ರ ಜೊತೆ ಅನೇಕ ಅನೇಕ ದೂರುಗಳನ್ನ ಕೊಟ್ಟಿದ್ದೀವಿ. ಇತ್ತೀಚೆಗೆ ಏರ್ಪೋರ್ಟ್ನಲ್ಲಿ ಕನ್ನಡ ಕಲಿ ಕೂಡ ನಡೆಸ್ತಾ ಇದ್ದಾರೆ, ಕನ್ನಡ ಬರದಿರೋರಿಗೆ ಕನ್ನಡ ಕಲಿಸೋ ಪ್ರಯತ್ನ ಮಾಡ್ತಿದ್ದಾರೆ ಏರ್ಪೋರ್ಟ್ನಲ್ಲಿ. ಜೊತೆಗೆ ಅನೌನ್ಸ್ಮೆಂಟ್ಗಳು ಕನ್ನಡದಲ್ಲಿರಬೇಕು, ಕನ್ನಡದಲ್ಲಿ ಬೋರ್ಡ್ಗಳಿರಬೇಕು. ಒಟ್ಟಾರೆಯಾಗಿ ಕನ್ನಡದಲ್ಲಿ ಕರ್ನಾಟಕದ ಎಲ್ಲಾ ಏರ್ಪೋರ್ಟ್ನಲ್ಲೂ ಕನ್ನಡದ ವಾತಾವರಣ ನಿರ್ಮಾಣ ಆಗಬೇಕು ಅನ್ನೋ ನಿಟ್ಟಲ್ಲಿ ನಾವು ಹಲವಾರು ದೂರುಗಳನ್ನ ಸುಮಾರು 4-5 ವರ್ಷಗಳಿಂದ ಕೊಡ್ತಾನೆ ಬಂದಿದ್ದೀವಿ. ಮತ್ತೆ ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರಲ್ಲ ವಿಮಾನಗಳಲ್ಲಿ, ಆ ಕರ್ನಾಟಕದಿಂದ ಹೊರಡೋ ಎಲ್ಲಾ ವಿಮಾನಗಳಲ್ಲೂ ಕೂಡ ಹೊರಡೋ ಅಥವಾ ಇಲ್ಲಿಗೆ ಕರ್ನಾಟಕಕ್ಕೆ ಬರೋ ವಿಮಾನಗಳಲ್ಲಿ ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕನ್ನಡದಲ್ಲೇ ಕೊಡಬೇಕು ಅನ್ನೋ ತರ ಒತ್ತಡನ ಹಲವಾರು ವಿಮಾನಯಾನ ಕಂಪನಿಗಳ ಮೇಲೆ ಒತ್ತಡ ಹಾಕಿದ್ದೀವಿ. ಅದ್ರ ಜೊತೆಗೆ ಇತ್ತೀಚೆಗೆ ಡ್ರ್ಯಾಗನ್ ಏರ್ಲೈನ್ಸ್ ಅವರು ಕೂಡ ಇಲ್ಲಿಂದ ಬೆಂಗಳೂರಿಂದ ಹಾಂಗ್ಕಾಂಗ್ ಹೋಗೋ ವಿಮಾನಗಳಲ್ಲಿ ಕನ್ನಡದಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡೋಕೆ ಶುರು ಮಾಡಿದ್ದಾರೆ. ಜೊತೆಗೆ ಅನೇಕ ಮಲ್ಟಿಪ್ಲೆಕ್ಸ್ಗಳಿಗೆ ಪತ್ರಗಳನ್ನು ಬರೆದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡ ಸಿನಿಮಾ ಹಾಕಿ ಅನ್ನೋ ಥರ ಒತ್ತಾಯನ ಕೂಡ ಮಲ್ಟಿಪ್ಲೆಕ್ಸ್ ಮೇಲೆ ಹಾಕ್ತಾ ಇದೀವಿ. ಹೀಗೆ ನೂರಾರು ಪ್ರಕರಣನ ಮಾಡಿದ್ದೀವಿ, ನೂರಾರು ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ, ದೂರ ಬರೆದಿದ್ದೀವಿ, ಹಲವಾರು ಕಡೆ ಯಶಸ್ಸು ಕಂಡಿದ್ದೀವಿ. ಜೊತೆಗೆ ನಮ್ಮ ಮೆಟ್ರೋನಲ್ಲಿ ಅನಾವಶ್ಯಕವಾಗಿ ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆ ಮಾಡುತ್ತಿರೋ ವಿರುದ್ಧ ಮತ್ತೆ ರೈಲ್ವೆ ಟಿಕೆಟ್ನಲ್ಲಿ ಇತ್ತೀಚೆಗೆ ಕನ್ನಡ ಕೈ ಬಿಟ್ಟಿರೋದ್ರ ಬಗ್ಗೆ ಒಂದಷ್ಟು RTA ಅರ್ಜಿ ಹಾಕೋದ್ರ ಮೂಲಕ ಒಂದಷ್ಟು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಿದ್ದೀವಿ.
ನಂತರ ಕೆಲವು ಕಳೆದ ಒಂದು 2-3 ವರ್ಷದಿಂದ ಕನ್ನಡಿಗರಿಗೆ ಆಯ್ಕೆ ಸ್ವತಂತ್ರ ಇರಬೇಕು, ಕನ್ನಡಕ್ಕೆ ಡಬ್ಬಿಂಗ್ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಅಭಿಯಾನಗಳನ್ನು ನಡೆಸಿದ್ದೇವೆ, ಸಹಿ ಸಂಗ್ರಹಗಳನ್ನು ಮಾಡಿದ್ದೇವೆ. ಸಹಿ ಸಂಗ್ರಹ ಮಾಡಿದ ಪಿಟಿಷನ್ಗಳನ್ನು ನಾವು ಅನೇಕ ಟಿವಿ ಚಾನೆಲ್ಗಳಿಗೆ ತಲುಪಿಸಿದ್ದೀವಿ. ಸತ್ಯಮೇವ ಜಯತೆ ಟೈಮ್ ಆಗ್ಬೋದು ಅಥವಾ ಮಾಲ್ಗುಡಿ ಡೇಸ್ ಪ್ರೋಗ್ರಾಮ್ ಹಾಕೋ ಟೈಮಲ್ಲಿ ಆಯಾ ಚಾನೆಲ್ ಹೆಡ್ಗಳಿಗೆ ಹೋಗ್ಬಿಟ್ಟು ನಾವು ಪಿಟಿಷನ್ನ ಸಬ್ಮಿಟ್ ಮಾಡಿದ್ದೀವಿ. ಜೊತೆಗೆ ಅನೇಕ ಡಬ್ಬಿಂಗ್ ಕನ್ನಡಕ್ಕೆ ಬರಬೇಕು, ಕಾರ್ಟೂನ್ ಕನ್ನಡದ ಮಕ್ಕಳು ಕಾರ್ಟೂನ್ ಕನ್ನಡದಲ್ಲೇ ನೋಡಬೇಕು, ವಿಜ್ಞಾನದ ಕಾರ್ಯಕ್ರಮಗಳು ಕನ್ನಡದಲ್ಲೇ ಬರಬೇಕು, ಜೊತೆಗೆ ಬೇರೆ ಬೇರೆ ಜಗತ್ತಿನ ಅತ್ಯುತ್ತಮ ಚಲನಚಿತ್ರಗಳು ಕನ್ನಡದಲ್ಲೇ ನೋಡೋ ಥರ ಆಗಬೇಕು ಅನ್ನೋ ನಿಟ್ಟಲ್ಲಿ ಹಲವಾರು ಟಿವಿ ಚಾನೆಲ್ಗಳಲ್ಲಿ ಭಾಗವಹಿಸಿ ಈ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಕೊನೆಗೆ ನಮ್ಮ ಚರ್ಚೆಗಳನ್ನ, ನಮ್ಮ ಪೆಟಿಷನ್, ನಮ್ಮ ಸಹಿ ಸಂಗ್ರಹ ಎಲ್ಲವನ್ನು ಸಾರಾಸಗಟಾಗಿ ಧಿಕ್ಕರಿಸುವ ಅಥವಾ ನಮ್ಮ ಯಾವುದಕ್ಕೂ ಪುರಸ್ಕಾರನೇ ಕೊಡುವಂಥ ಸ್ಥಿತಿ ನಿರ್ಮಾಣ ಆದಾಗ ನಾವು ಇದಕ್ಕೆ ಕಾನೂನಿನಲ್ಲೇ ಉತ್ತರ ಹುಡ್ಕೊಳ್ಳೋಕ್ಕೋಸ್ಕರ CCIನಲ್ಲಿ ಒಂದು ದೂರನ್ನು ಕೂಡ ದಾಖಲು ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಕಾನೂನಿನ ಪ್ರಕಾರ ಗ್ರಾಹಕ ಸೇವೆಯಲ್ಲಿ ಕನ್ನಡ ಸಿಗದಿದ್ರೆ ಆ ಬಗ್ಗೆ ಗ್ರಾಹಕ ವೇದಿಕೆಗಳಲ್ಲಿ ದೂರು ದಾಖಲಿಸುವ ಹಲವಾರು ಯೋಜನೆಗಳನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಮಾಡಬೇಕಾಗಿದೆ. ಜೊತೆಗೆ ಗ್ರಾಹಕರಿಗೆ ಜಾಗೃತಿ ಮೂಡಿಸುವ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಾಗಿದೆ. ಜೊತೆಗೆ ಕರ್ನಾಟಕದಲ್ಲಿ ಸೇವೆ ನೀಡ್ತಿರೋ ಪ್ರತಿಯೊಂದು ಕಂಪ್ನಿಗಳಿಗೂ ನಾವು ಕನ್ನಡದಲ್ಲಿ ಗ್ರಾಹಕ ಸೇವೆ ನೀಡಿ ಅನ್ನೋ ಬಗ್ಗೆ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ. ಇದೆಲ್ಲವೂ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಈ ನಿಟ್ಟಿನಲ್ಲಿ ಈ ವಿಚಾರ ಸಂಕಿರಣವನ್ನು ಆಯೋಜಿಸಿದ್ದೇವೆ. ಈ ವಿಚಾರ ಸಂಕಿರಣದಲ್ಲಿ ಗ್ರಾಹಕ ಸೇವೆಗೆ ಸಂಬಂಧಿಸಿದಂತೆ ಭಾರತ ಮತ್ತು ಕರ್ನಾಟಕದಲ್ಲಿನ ಕಾನೂನಿನ ವ್ಯಾಪ್ತಿ ಏನು, ಗ್ರಾಹಕ ಸೇವೆಯ ಯಾವೆಲ್ಲ ಆಯಾಮಗಳಿಗೆ ಇಂದಿನ ಕಾನೂನಿನಲ್ಲಿ ಪರಿಹಾರಗಳಿವೆ ಎನ್ನುವ ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ. ನಂತರ ಮುಕ್ತ ಮಾರುಕಟ್ಟೆ ರೂಪುಗೊಳ್ಳುವ ಹೊತ್ತಿನಲ್ಲಿ ಗ್ರಾಹಕ ಚಳವಳಿ ರೂಪುಗೊಳ್ಳದೆ ಹೋದಲ್ಲಿ ಆಗುವ ತೊಂದರೆಗಳೇನು ಎನ್ನುವ ವಿಷಯದ ಬಗ್ಗೆನೂ ಚರ್ಚೆ ಆಗುತ್ತೆ. ಜೊತೆಗೆ ಮುಕ್ತ ಮಾರುಕಟ್ಟೆ ಸಂದರ್ಭದಲ್ಲಿ ಕನ್ನಡದ ಸಾಧ್ಯತೆ ಹೆಚ್ಚಿಸುವಲ್ಲಿ ಕನ್ನಡ ಕೇಂದ್ರಿತ ಗ್ರಾಹಕ ಚಳವಳಿಯ ಪಾತ್ರ ಏನು ಎನ್ನುವ ವಿಷಯದ ಬಗ್ಗೆನೂ ಚರ್ಚೆ ಆಗುತ್ತೆ. ಅದರ ನಂತರ ಪುಸ್ತಕ ಬಿಡುಗಡೆ ಇರುತ್ತೆ.